ಹೊಸ ವರ್ಷದ ಶುಭ ಸಂದೇಶ. ತಂದೆ ತಾಯಿ ಆಶೀರ್ವಾದ, ಜನಸಾಮಾನ್ಯರ ವಿಶ್ವಾಸವೇ ಜನರ ಸೇವೆಗೆ ನನ್ನ ಸಹಕಾರ. ಕೋಲಾರ ಸಿಎಂಆರ್ ಶ್ರೀನಾಥ್ರವರು ಜನರ ಪರ ನಾಯಕ. 2025ರ ವರ್ಷದಲ್ಲಿ ಸಮಸ್ತ ರೈತ ಜನರಿಗೆ ಹಾಗೂ ಎಲ್ಲ ಸಮುದಾಯಗಳ ಜನಸಾಮಾನ್ಯರಿಗೆ ವ್ಯವಸಾಯವೇ ಮೂಲ ಆಧಾರವಾಗಿದೆ. ಇದರ ಬಗ್ಗೆ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಮೊದಲ ಆದ್ಯತೆ ವ್ಯವಸಾಯ ಮಾಡುವ ರೈತರ ಮಾರುಕಟ್ಟೆ ಹಾಗೂ ಎಲ್ಲ ಜನಸಾಮಾನ್ಯರ ಜೀವನಕ್ಕೆ ಆಧಾರವಾಗಿರುವ ಘಟಕಗಳು ಸ್ಥಾಪಿಸಲು ಸಹಕರಿಸುತ್ತೇವೆ ಎಂಬುದಾಗಿ ಹೊಸ ವರ್ಷದ ಜನರ ಅಭಿವೃದ್ಧಿಯ ಹೊಸ ಸಾಧನೆ ಮಾಡಲು ಎಲ್ಲರ ಸಹಕಾರ ಅಗತ್ಯವಾಗಿದೆ. ಈ ಸಮಯದಲ್ಲಿ ಜನರ ಪರ ನಾಯಕರು ಸಿಎಂಆರ್ ಶ್ರೀನಾಥ್ರವರು ಮಾತನಾಡಿ, ಕರ್ನಾಟಕ ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ಕೋಲಾರ ಜನತೆಗೆ ಹಾಗೂ ವ್ಯಾಪ್ತಿಯ ಎಲ್ಲ ತಾಲೂಕುಗಳ ಜನಸಾಮಾನ್ಯರಿಗೆ ಹೊಸ ವರ್ಷದ ಶುಭಾಶಯಗಳು ಕೋರುತ್ತೇನೆ. ರೈತರ ಶ್ರಮದಿಂದ ಒಳ್ಳೆಯ ಬೆಳೆಗಳು ಬೆಳೆಯುತ್ತಾರೆ. ಸೂಕ್ತವಾದ ಮಾರುಕಟ್ಟೆ ಸೌಲಭ್ಯ ಇಲ್ಲ. ಸರ್ಕಾರಗಳ ಅವಶ್ಯಕತೆ ಇದ್ದು ಎಲ್ಲ ರೀತಿಯ ರೈತರ ಕೆಲಸಗಳ ಪರವಾಗಿ ಸಹಕರಿಸಬೇಕು. ಹೀಗೆ ಹಲವಾರು ವಿಚಾರಗಳು ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಕೋಲಾರ ತಾಲೂಕು ಅಧ್ಯಕ್ಷರು ಬಾಬು ಮೌನಿರವರು ಮಾತನಾಡಿ, ಕೋಲಾರ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಕೋಲಾರ ರೈತರು ಬಹಳ ಸಂಕಷ್ಟದಲ್ಲಿದ್ದು, ಇವರು ಬೆಳೆಯುವ ಬೆಳೆಗಳ ಹಣ್ಣು, ತರಕಾರಿ, ಮಾವು ಸಂಬಂಧಪಟ್ಟ ಘಟಕಗಳು, ಇಂಡಸ್ಟ್ರಿ ಇಲ್ಲ. ಎಲ್ಲವೂ ಇದ್ದರೆ ರೈತರ ಜೀವನ ಒಳ್ಳೆಯದಾಗುತ್ತದೆ. ಸರ್ಕಾರಗಳ ಗಮನ ಹರಿಸಬೇಕು ಎಂಬುದಾಗಿ ಒತ್ತಾಯಿಸುತ್ತೇನೆ ಎಂದರು.
ರೈತನಿಗೆ ಎಲ್ಲೂ ಕೂಡ ಕಟಾವಾದ ನಂತರ ಮಾರುಕಟ್ಟೆ ತನಕ ಎಲ್ಲೂ ವ್ಯರ್ಥ ಆಗದೆ ಆ ಉತ್ಪನ್ನಗಳನ್ನು ಕಾಪಾಡಬಹುದು, ಜೊತೆಗೆ ಒಳ್ಳೆ ಬೆಲೆ ಕೂಡ ನಿರೀಕ್ಷೆ ಮಾಡಬಹುದು. ಆ ನಿಟ್ಟಿನಲ್ಲಿ ಸರ್ಕಾರಗಳು ಈ ಒಂದು ಅವಶ್ಯಕತೆ ಇರತಕ್ಕಂಥ ಎಲ್ಲವೂ ಕೂಡ ಸೌಲಭ್ಯಗಳನ್ನು ಕಲ್ಪಿಸಿದಾದ್ರೆ ರೈತನಿಗೆ ಸಹಕಾರಿ ಆಗ್ತದೆ. ಅದು 2025ರಲ್ಲಿ ಆ ಒಂದು ಯೋಜನೆ ಕಾರ್ಯರೂಪಕ್ಕೆ ತಂದು ನಮ್ಮ ಸರ್ಕಾರ ಜೊತೆಗೆ ಆಡಳಿತ ವರ್ಗ ಇದರಲ್ಲಿ ಕೈ ಜೋಡಿಸಿ ರೈತರಿಗೆ ಉಪಕಾರಿ ಆಗ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಾಬಾ ಮೌನಿ ಅಂತ ಮಾತಾಡ್ತೇನೆ. ಇವತ್ತು ಕೋಲಾರ ಕ್ಷೇತ್ರದ ಜನತೆಗೆ ಶುಭವನ್ನು ಕೋರ್ತಾ, ಹೊಸ ವರ್ಷದ ಶುಭವನ್ನು ಕೋರ್ತಾ, ಮುಂದೆ ಬರ್ತಕ್ಕಂಥ ಸಂಕ್ರಾಂತಿಗೂ ಸಹ ಶುಭಾಶಯಗಳನ್ನು ಕೋರ್ತಿದ್ದೇನೆ. ಹಾಗೆ ಇವತ್ತು ಕೋಲಾರದ ರೈತರು ಇವತ್ತು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಏನಾದರೂ ಒಂದು ಪರಿಹಾರ ಸಿಗಬೇಕು. ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರದಿಂದ ಇಲ್ಲಿ ಬೆಳೆದಂಥ ಬೆಳೆಗಳಿಗೆ ಪರ್ಮನೆಂಟಾಗಿ ಇಲ್ಲಿ ಸ್ಥಾಪಿಸ್ತಕ್ಕಂಥ ಕೈಗಾರಿಕೆಗಳು ಬರಬೇಕು. ನಾವು ಬೆಳೀತಕ್ಕಂಥ ಹಣ್ಣು ತರಕಾರಿ ಆಗ್ಬೋದು, ಅಥವಾ ಮಾವು ಆಗ್ಬೋದು, ಜೊತೆಗೆ ಮಿಲ್ಕ್ ಆಗ್ಬೋದು, ಈಗ ಸಂಬಂಧಪಟ್ಟಂಥ ಇಂಡಸ್ಟ್ರಿ ಬಂದರೆ ಇನ್ನೂ ಒಂದು ಒಳ್ಳೆಯ ಉತ್ತೇಜನ ಆಗುತ್ತೆ. ಇದ್ರ ಬಗ್ಗೆ ಸರ್ಕಾರಗಳು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಗಮನ ಹರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೇನೆ. ಜೊತೆಗೆ ಇವತ್ತು ರಾಜಕೀಯ ಪಕ್ಷಗಳು.
ನಮಸ್ಕಾರ. ಕರ್ನಾಟಕದ ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ಕೋಲಾರ ಜಿಲ್ಲಾ ಜನತೆಗೆ 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯ ಕೋರ್ತೇನೆ. ಕೋಲಾರ ಜಿಲ್ಲೆ ರೈತಾಪಿ ಕುಟುಂಬ ಇರ್ತಕ್ಕಂಥ ಜಿಲ್ಲೆ, ಹೆಚ್ಚಾಗಿ ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಜಿಲ್ಲೆ. ಆದ್ದರಿಂದ ಈ ಬಾರಿ ಒಳ್ಳೆಯ ಬದಲಾವಣೆ ಬಂದು ಅತ್ಯುತ್ತಮವಾದ ಮಳೆ, ಬೆಳೆಯಾಗಿ ಒಳ್ಳೆಯ ಬೆಲೆ ಸಿಗುವಂಥದ್ದಾಗಲಿ. ಅದರ ಮೂಲಕ ನಾಡಿನ ಜನತೆ ಸಮೃದ್ಧ, ಸಂಪದ್ಭರಿತ ಮತ್ತು ಆರೋಗ್ಯವಂತ ಒಂದು ಜೀವನ ನಡೆಸುವಂಥದ್ದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ನಾಡಿನ ಮತ್ತೆ ಜಿಲ್ಲೆಯ ಜನತೆಗೆ 2025ರ ವರ್ಷದ ಹಾರ್ದಿಕ ಶುಭಾಶಯ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.
ಪಕ್ಷ ನಾವಿಲ್ಲಿ ಭಾಳಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅಧಿಕಾರ ಬಂದರೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟು ನಮ್ಮ ರೈತರಿಗೆ ಏನೇನು ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಕೊಡಲಿಕ್ಕೂ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ನಾವು ಮುಂದಿರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
Thank you.